ಯವ್ವ, ನಾನು ಒಂದು ಕಡೆ ಕೆಲ್ಸಕ್ಕೆ ಹೋಗ್ಕನ್ವೆ. ಎಲ್ಲಿ ಹೋಗತ್ತಿ ಕೆಲ್ಸಕ್ಕೆ? ಎಲ್ಲದು? ಯವ್ವ, ಅದು ಕಟ್ಟಿಗೆದೈತಿ ಬೇ. ಕಟ್ಟಿಗೆ ಎಲ್ಲ ಹಿಂಗೆ ತುಂಡು ತುಂಡಾಗಿ ಬಿದ್ದಿರ್ತಾವಲ್ಲ, ಅವನ್ನ ಹೆಣ್ಮಕ್ಳು ಹೋಗಿ ಹೆಣ್ಮಕ್ಳೆಲ್ಲ ಹೋಗಿ ಕೆಸ ಅವನ್ನೆಲ್ಲನೂ ಹರ್ಯಾರ್ಸಿ ಹರ್ಯಾರ್ಸಿ ಸಣ್ಣ ಸಣ್ಣ ಕಟ್ಟಿಗೆ ಬಿದ್ದಿದ್ದನ್ನೆಲ್ಲ ಗೂಡು ಹಾಕೋದು, ಕಟ್ಟಿಗೆ ಪುಡಿ ಇದ್ದದನ್ನೆಲ್ಲ ಒಂದು ಚೀಲ ತುಂಬಿಡೋದು, ಇಂಥ ಕೆಲಸ ಐತದ. ಅದಕ್ಕಾಗಿ ನಾನು ಹೋಗ್ಬೇಕಂತ ನನ್ನ ಸುಳ್ಳ ಮನ್ಯಾಗ ಖಾಲಿ ಕುಂತ್ರ ಅಲ್ಲೇ ಇಲ್ಲಿ ಅಡ್ಡಾಡ್ಕೊಂತ ಹೋಗೋದಾಕತಿ. ಬೇಡ ಯವ್ವ, ನಮ್ಮವ್ವ ತಾಯಿ, ಬೇಡ ಬೇಡ. ನೀ ಎಲ್ಲಿ ಕೆಲ್ಸಕ್ಕೆ ಹೋಗೋದು ಬೇಡ, ಎಲ್ಲಿ ಹೋಗೋದು ಬೇಡ, ನೀನು ತನ್ನ ಮನ್ಯಾಗಿರು. ಯಾಕೆ ಹೇಳತ್ತಾನಂತಂದ್ರೆ ಕೆಲ್ಸಕ್ಕೆ ಹೋಗ್ಕನ ಅನ್ನೋದು ಇಲ್ಲದ ಮಾಡ್ಕೊಂಬಂದು ಕುಂದ್ರದು. ಈಗ ಒಂದು ಮಾಡ್ಕೊಂಬಂದು ಕುಂತಿದ್ದೆ, ಮತ್ತೆ ಇನ್ನೊಂದು ಮಾಡ್ಕೊಂಬಂದು ಕುಂದ್ರಬಾರ್ದಲ್ಲ, ಎದಕ್ಕೆ ಬೇಕಾಗೈತಿ? ಬೇಡ ಬೇಡ. ನಿಮ್ಮ ಅಕ್ಕಂದು ಮದುವೆಯಾಗಿ ಗಂಡ ಮನೆಗೆ ಹೋದ್ಲು, ಇನ್ನು ನಿನಗೂ ಒಂದು ಗಂಡು ಹುಡುಕಿ ನಿನ್ನ ಮದುವೆ ಮಾಡಿಬಿಟ್ರೆ ಕೆಲಸ ಬಗ್ಗೆ ಹರಿದು ಹೋಗ್ಬಿಡ್ತೈತೆ ನಮ್ದು, ನಮ್ಗೆ ಚಿಂತೆ ಕಳೆದು ಬಿಡ್ತೈತಿ. ಯವ್ವ, ನಂಗೀಗ ಮದುವೆ ಬ್ಯಾಡ ಬೇ. ನೀ ಅಕ್ಕಿ ಇಲ್ಲಿಗೆ ಹೊಲಕ್ಕೆ ಹೋಗಿದ್ದಾಳು, ನಿಮ್ಮ ಅಣ್ಣೂ ಇಲ್ಲ, ಮತ್ತು ನಿಮ್ಮ ಅಪ್ಪ ಅಲ್ಲೆಲ್ಲೋ ಹೊರಗೆ ಹೋಗಿದಾನ. ನಿಂಗೆ ಪಪ್ಪಾಳಿಕಾಯಿ ತೊಗೊಂಬಾನಿಲ್ಲ, ತೊಗೊಂಬಂದು? ಹ್ಞೂ ಬೇ, ಈಗ ತರಕನ ಹೊಂಟೀನಿ, ಅದನ್ನ ಹೇಳಿ ಹೋಗೋಣಂತ ಬನ್ನಿ, ಇದನ್ನ ಹೇಳ್ಕೊಂತಾನೆ ಐತಿ. ಆತ ಈಗ ಹೋಗಿ ಪಪ್ಪಾಳಿಕಾಯಿ ತೊಗೊಂಬರ್ತಾನೆ, ಅದನ್ನ ಜಜ್ಜಿ ರಸ ಮಾಡಿಕೊಡ್ತೇನೆ ಬೇ. ನೋಡುವ, ನನಗಂತೂ ಜಜ್ಜಾಕಾಗೋಲ್ಲ, ಜಜ್ಜುವಟ್ಟ ಶಕ್ತಿನೂ ನನಗಿಲ್ಲ. ನಿಮ್ಮ ಮೊಯ್ನಿ ಕೈಯಾಗ ಕೊಡ್ತೀನಿ ಯಾಕಂತ ಕೇಳ್ತಾಳೆ. ಸುಳ್ಳ ಬೇಡ, ನೀನ ಆಕಿಲ್ಲಿಗ ಹೊಲಕ್ಕೆ ಹೋಗ್ಯಾಳ, ಇವತ್ತ ತೊಗೊಂಡು ಬಾ ಕುಂತ್ಕೊಂಡು. ನಾಳೆ ಬೆಳಿಗ್ಗೆ ಆಕಿ ಮತ್ತೆ ಹೊಲಕ್ಕೆ ಹೋಗ್ಕಳ, ಅವಾಗ ಕುಂತ್ಕೊಂಡು ಜಜ್ಜ ಜಜ್ಜ ಆಕಿ ಇಲ್ದೇ ಇದ್ದಾಗ ಕುಡಿ. ಆಕಿಗೆ ಯಾಕೆ ಅಟ್ಟ ಅನ್ಸ್ಲಿಲ್ಲ? ಆಕೆ ನಾನು ಕೇಳ್ತಾಳೆ, ಎದಕ್ಕೆ ಬೇಕಾಗೈತೆ ಅಂದ್ರೆ ನನಗೆ ಏನಾರ ಮಾಡಕ್ಕೆ ಬೇಕಾಗೈತೆ ಅಂತ ಹೇಳ್ತಾನೆ. ಆಕಿಗೆ ಯಾಕೆ ಅಂಜಿನ ಬಾಳೆ ಮಾಡಲಿ, ಆಕಿದ್ದಾಗ ಜಜ್ಕೊಂಡು ಕುಡಿತಾನೆ. ಹೇಳೋದು ತಿಳ್ಕೊ, ಆಕಿ ಕಿವಿಗೆ ಆಕಿಗೆ ಅದು ಗೊತ್ತಾತಂದ್ರೆ ನಾಳೆ ಊರಿಗೆಲ್ಲ ಸುದ್ದಿ ಆಕತಿ. ಎದಕ್ಕೆ ಬೇಕಾಗೈತಿ ನಿನ್ನ ಮಾನ ಮರ್ಯಾದೆ ನೀನ ಯಾಕೆ ತಕೋತಿ? ಆತ ತಗೋ ನೋಡೋಣಂತ, ನಾ ಈಗ ಹೋಗೇ ತೊಗೊಂಡ್ಬರ್ತೇನೆ. ಯವ್ವ, ಇದೊಂದು ಹೆಣ್ಣು ಏನ ಯವ್ವ ಇದು, ಇದೊಂದು ಎಂಥ ಮಗಳ ಗಂಟು ಬಿತ್ತು ನನಗೆ. ಅಲ್ಲ, ಈ ಥರದೊಂದು ಹೆಂಗಾರ ಮಾಡಿ ಇದಕ್ಕೂ ಒಂದು ಸರಿಗೆ ಗಂಟು ಹಾಕಿ ಇದನ್ನೊಂದು ಹೊರಗೆ ಹಾಕಿಬಿಟ್ನಿ ಅಂದ್ರತ್ತ ಚಿಂತೆ ಕಳೀತೈತಿಯವ್ವ ನನಗೆ. ಈ ಥರದೊಂದು ಚಿಂತೆ ಉಳ್ದೈತಿನ, ಎಲ್ಲ ಚಿಂತೆ ಮುಗ್ದೈತಿ, ಈ ಥರದೊಂದು ಚಿಂತೆ ಐತಿ ನೋಡು, ಇದ್ರದ್ದೊಂದು ಚಿಂತೆ ಮುಗೀತು, ಆರಾಮ್ ಇರ್ಬೋದು ನಾತ್. ಅಯ್ಯಯ್ಯ, ಹೊಲಕ್ಕೆ ಹೋದಾಗ ಈಗ ಮಧ್ಯಾಹ್ನಕ್ಕೆ ಯಾಕೆ ಮನೆಗೆ ಬಂದಿ? ಬೆಳಗಿನ ಜಾವ ಮಂಜಿನಲ್ಲಿ ವಿಡಿಯೋ ಮಾಡೋದ್ರಿಂದ ಸ್ವಲ್ಪ ಸೌಂಡು ಕಮ್ಮಿ ಬರ್ತಾ ಇರ್ತೈತ್ರಿ. ಯಾಕಂದ್ರೆ ನೋಡಿ ಎಷ್ಟು ಕೋಗಿಲೆಗಳು, ಹಕ್ಕಿಗಳು, ಚಿಲಿಪಿಲಿ ಸೌಂಡು ಎಷ್ಟು ಚೆನ್ನಾಗಿ ಕೇಳ್ತಾ ಇದೆ ಅಂದ್ರೆ, ಮಂಜು ಅಷ್ಟು ಚೆನ್ನಾಗೇ ಬಿದ್ದೈತಿ. ಅದಕ್ಕೆ ವಿಡಿಯೋ ಮಾಡುವಾಗ ನಾನು ಸೌಂಡ್ ಅಷ್ಟು ಕಮ್ಮಿ ಕೊಟ್ಟಿರ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಯವ್ವ, ಈಕಿ ರಾಡಿ ಏನು ಕೇಳ್ತೀವಿ ಈಕಿದು? ಈಕಿ ರಾಡಿ ನೀ ಕೇಳಿದೆ ಅಂದ್ರೆ ಬಾಳೆ ಉದ್ಧಾರ ಆಗಿತ್ತ.
ಯಾಕ ಮತ್ತೇನು ಮಾಡಿದಕ್ಕೆ?
ಏನು ಮಾಡ್ತಾಳೆ ಬೇ? ಊಟದ ಗಂಟು ಅಲ್ಲಿಟ್ಟು ಕಳೆ ತಿಕ್ಕಾಕತ್ತಾಳು. ಮಂಗ್ಯ ಬಂದು ಎತ್ತಿಕೊಂಡು ಹೋಗ್ಬಿಟ್ಟೈತಿ. ಅದಕ್ಕೆ ಒಂದೆರಡು ಕಲ್ಲಾರ ಇಡಬೇಕು, ಇಲ್ಲ ಅದನ್ನೊಂದು ಇದ್ರ ಅದಕ್ಕೆ ಇಡಬೇಕು. ಆ ನೆರಳಿಗೆ ಗಿಡದ ಬುಡಕ್ಕೆ ಇಟ್ಟು ಬಂದಾಳು. ನನಗೂ ಹೇಳಿಬಿಡು, ಹೋಗಿ ನೀರು ಕುಡಿದು ಬಂದೇನೆ. ಬಂದು ನಾನು ಆ ಕಡೆ ಹೋಗಿದ್ದೇನು ನೀರು ಇದನ್ನ ಮಾಡಕ್ಕೆ. ಈಕಿ ಇಲ್ಲಿ ಕುತ್ಕೊಂಡು ಕಳೆ ತೆಗಿತಾಳು. ಮತ್ತೇನೈತಿ, ಮಂಗ್ಯ ಬಂದು ಎತ್ತಿಕೊಂಡು ಹೋಗೈತಿ.
ಆತಲ್ಲ, ಭಾಳ ಉದ್ಧಾರ ಮಾಡಿದಾರಿ. ಹಾಂ, ಎರಡು ಹೊತ್ತಿನ ಊಟ. ನಾ ಮೊದ್ಲ ಎಷ್ಟು ಜಿಕ್ಕುತನ ಮಾಡಿ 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 ಅಡ್ಗಿನೆಲ್ಲ ರೇಷನ್ ಎಲ್ಲ ಉಳ್ಸಾಕತ್ತೀನಿ. ಈಕಿ ನೋಡ್ರ ಅದನ್ನ ಹೆಂಗೆ ಕಳೀಲಿಯೋ ಅನ್ನತ್ತಾಳ. ಮೊನ್ನೆ ನೋಡ್ರ ಅನ್ನ ಎಲ್ಲ ಹೊತ್ತಿಸಿಟ್ಲು. ಹಾಂ, ಎಲ್ಲ ಅನ್ನ ಹೊತ್ತಿಸಿ ಹುರ್ಕಡ್ಲಿ ಮಾಡಿದನ್ನ. ಮತ್ತೇನು ಬಿಡ, ಅದನ್ನೇನು ಕೇರ್ ಮಾಡಲಿಲ್ಲ. ಹೊತ್ತಿದ ಅನ್ನ ಇಂದ ಹಿಡಿದು ಎಲ್ಲ ತಾನ ತಿಂದ್ಲ. ಹಾಂ, ಆತ ಅದಾತ. ಈಗ ನೋಡ್ರ ಕಂಡಾಪಟ್ಟಿ ಎಷ್ಟ ನಿನಗೊಂದು ಎರಡು ಊಟದ್ದು, ಹಾಂ, ಮುಂಜಾನೆ ಊಟದ್ದು, ಮಧ್ಯಾಹ್ನ ಊಟದ್ದು, ತನಗೊಂದು ಊಟದ್ದು ಎಲ್ಲ ತೊಗೊಂಡು ಹೋದಾಕಿ ಹಾಂ ಹಾಂ, ಈಗ ಇಷ್ಟು ಮಂಗ್ಯ ಹೋಯ್ತಂದ್ರೆ ಗೊತ್ತಾಗೋದಿಲ್ಲ ಆಕಿಗೆ. ಅತ್ತಿ, ಅವು ಪ್ರಾಣಿಗಳ್ರಿ, ಪಾಪ ಅವಕ್ಕೂ ಹೊಟ್ಟೆ ಹಸ್ದಿರ್ತೈತಿ, ಅದಕ್ಕೆ ಹಂಗೆ ಬಂದಾವು. ಇಲ್ಲ ಅಂದ್ರೆ ಬರ್ತಿರ್ಕಿಲ್ರಿ. ನಾವು ಅವಕ್ಕೂ ಅನ್ನ ಹಾಕ್ಬೇಕ್ರಿ. ಹನುಮಂತ ದೇವ್ರಿದ್ದಂಗೆ ತಾನಾಗೆ ಬಂದು ಓದೈತಂದ್ರೆ ಅದಕ್ಕೆ ಎಷ್ಟು ಹೊಟ್ಟೆ ಹಸ್ತಿರ್ಬೇಕು ನೀವೇ ಅರ್ಥ ಮಾಡ್ಕೊರಿ. ಪಾಪ ಅವು ತಿನ್ಲಿ ಬಿಡ್ರಿ, ನಾವು ಒಂದು ಹೊತ್ತು ಉಪವಾಸ ಇದ್ರೂ ಪರವಾಗಿಲ್ಲ, ಅದು ತಿಂತಲ್ಲ ಅಷ್ಟೇ ಸಾಕು ನಮ್ಗೆ. ಆದ್ರೆ ಕೇಡಾಗ್ದಿದ್ರೆ ಸಾಕು. ಅಯ್ಯೇ ದಾನ ಸೂರ್ ಕರ್ಣಿ, ಏ ನಿಮ್ಮಪ್ಪ ಮುಂದೆ ತಂದು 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 ಇಡಾಕತ್ತಿಲ್ಲೇ. ಮಂಗ್ಯಾನು ತಿನ್ಲಿ, ನಾಯಿನೂ ತಿನ್ಲಿ, ನರಿನೂ ತಿನ್ಲಿ, ನೀವು ಉಪವಾಸ ಆಯಿ. ಹಾಂ, ಎಲ್ಲ ತಂತಂದು ಮಂಗ್ಯಾಗ ನಾಯಿಗೆ ನರಿಗೆ ಹಾಕಿಬಿಡ. ಅಲ್ಲಿ ಬರ್ತಾರೋ ಕಾಗಿಗೆ ಎಲ್ಲಕ್ಕೂ ಹಾಕ. ಹಾಂ, ಅವಕ್ಕೆಲ್ಲಕ್ಕೂ ಹಾಕು, ನೀ ಮಾತ್ರ ಉಪವಾಸ ಇರು. ನಿನಗೆ ಯಾರು ಬೇಡ ಅಂತಾರ? ನಿಂದೊಂದು ಹೊತ್ತಿನ ಊಟನ ಯಾವ್ದಕ್ಕೆ ಬೇಕಾದಕ್ಕೆ ಹಾಕ, ನಾ ಎಲ್ಲಿ ಕೇಳ್ತ ನಿನ್ನ?
ಯವ್ವ, ಅದು ಹೋಗ್ಲಿ ಬಿಡು ಬೇಗ, ನಮ್ಗೆ ಹೊಟ್ಟೆ ಭಾಳ ಹಸ್ತತಿ. ರೊಟ್ಟಿ ಅದಾವಲ್ಲ ಬೇ?
ಅಯ್ಯಯ್ಯ, ಎಲ್ಲಿ ರೊಟ್ಟಿ ತರನಯಪ್ಪ? ಅಳತಿ ಮೇಲೆ ಅಳತಿ ಹೆಚ್ಚು ಮಾಡಿರ್ತಾಳೆ ನಿನ್ನ ಹೆಂಡತಿ. ಹಾಂ, ನನಗೆ ಎರಡು, ನಿಮ್ಮ ಅಪ್ಪಗೆ ಎರಡು ಮಾಡಿದ್ಲು, ನಿಮ್ಮ ತಂಗಿಗೆ ಎರಡು ಮಾಡಿದ್ಲು. ಅಕ್ಕಿ ತಿಂದ್ಲು, ನಾನು ತಿಂದು ಎಲ್ಲ ತಿಂದು ಈಗ ಮಧ್ಯಾಹ್ನ ಒಂದು ಇಟ್ಟಿಟ್ಟು ಅನ್ನ ಐತೆ ನೋಡಿ. ಇನ್ನು ಅನ್ನ ಉಂಡ್ಬಿಟ್ಟು ಅಂದ್ರೆ ನಾವು ಮುಗ್ದು ಹೋತು. ಎಲ್ಲಿಂದ ಬರ್ಬೇಕಾ?
ಅಲ್ಲೇ ಮುದುಕಿಗಿದೆ ಗೊತ್ತಾಗೋದಿಲ್ಲನ? ಬಂದು ಇಷ್ಟು ಒಂದು ವರ್ಷ ಹಾಕ್ಬಂತ ಎಷ್ಟು ಅಡ್ಗೆ ಮಾಡ್ಬೇಕು, ಯಾರ್ಯಾರು ಮನ್ಯಾಗ ಅದಾರು, ಎಟ್ಟೆಟ್ಟು ಒಂದಿಟ್ಟು ಜಾಸ್ತಿ ಮಾಡ್ಬೇಕು ಅನ್ನೋದು ಅಳತಿ ಹಚ್ಚಿ ರೊಟ್ಟಿ ಮಾಡ್ತೇನ. ಯಾಕೆ ರೊಟ್ಟಿ ಮಾಡಕ್ಕೆ ಕೈ ನೋವು ಬರ್ತಾವನ?
ಇಲ್ರಿ, ನಾ ಯಾಕೆ ಅಳತೆಗೆ ಹಚ್ಚಿ ರೊಟ್ಟಿ ಮಾಡಲಿ? ಅತ್ತಿ ಒಂದ ಅಂದ್ರೆ ಒಂದ ಪಾವು ಹಿಟ್ಟು ಕೊಟ್ಟಿರ್ತಾರ್ರಿ. ಅದನ್ನ ಅದು ಹಿಂಗೆ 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 ಉದುರಿಸಿ ಹಿಟ್ಟು ಕೊಟ್ಟಿರ್ತಾರ್ರಿ. ಇದ್ರೊಳಗೆ ತೆಳ್ಳಗ ಎಲ್ಲರಿಗೂ ಎಲ್ಲರಿಗೂ ಎರಡೆರಡ ಮೂರು ಮೂರು ರೊಟ್ಟಿ ಬರುವಂಗೆ ಮಾಡಂತಾರ್ರಿ. ನಾನು ಅವನು ತೆಳ್ಳಗ ತೆಳ್ಳಗ ಮಾಡಿ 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 ಎಲ್ಲರಿಗೂ ಎರಡೆರಡು, ಒಂದು ಎರಡು ಅರ್ಧಾರ ಒಂದರ ಹಿಂಗೆ ಬರುವಂಗೆ ತೆಳ್ಳಗ ಮಾಡಿ ರೊಟ್ಟಿ ಬಡ್ದಿರ್ತೇನೆ ರೀ. ನಾ ಯಾಕ್ರಿ ಅವ್ರು ಹಿಟ್ಟು ಕೊಟ್ರೆ ನಾ ಇದನ್ನು ಮಾಡಲಿ? ಅವ್ರು ಎಷ್ಟು ಹಿಟ್ಟು ಕೊಡ್ತಾರ ಅಷ್ಟು ಮಾಡ್ತೇನೆ ರೀ. ನೋಡು ನೋಡ ನೋಡ ನೋಡಕ್ಕಿನ ಎದುರು ಹೆಂಗೆ ಒದಸ್ತಾಳೆ ನೋಡ. ನಾವು ಒಂದು ಪಾವು ಹಿಟ್ನ್ಯಾಗ ಮತ್ತು 21 ರೊಟ್ಟಿ ಮಾಡ್ತಿದ್ವು. ಈಕಿ ಒಂದು ಪಾವು ಹಿಟ್ನ್ಯಾಗ 12 ರೊಟ್ಟಿ ಮಾಡ್ತಾಳೆ. ಅತ್ತಿ, ಅದೇಂಗ್ರಿ ಒಂದು ಪಾವು ಹಿಟ್ನ್ಯಾಗ 21 ರೊಟ್ಟಿ ಆಕಾವ್ರಿ? ಒಂದು ಪಾವು ಹಿಟ್ನ್ಯಾಗ 12 ರೊಟ್ಟಿ ಆಕಾವು ಬಿಟ್ರೆ ಏನೋ ಒಂದು ಭಾಳ ತೆಳ್ಳಗೆ ಬಡಿದ್ರೆ 13 ರೊಟ್ಟಿ ಆಕಾವ್ರಿ. ಅದೇಂಗ್ರಿ ಒಂದು ಪಾವು ರೊಟ್ಟಿಯಾಗ 21 ಮಾಡ್ತೀರಿ? ಒಂದೇ ಒಂದು ಸಲ ಮಾಡಿ ತೋರಿಸ್ರಿ ಅತ್ತಿ, ನಾನು ಅದು ನೋಡಿ ಕಲ್ಕೊಂಡ್ಬಿಡ್ತೇನೆ ರೀ. ನೋಡಲ್ಲ ನೋಡ, ನಿನ್ನ ಹೆಂಡತಿ ಹೊರಬಿದ್ಲ, ಹೊರಕ್ಕೆ ಹೊರಬಿದ್ಲಲ್ಲ, ಮಾತುಗಳು ಭಾಳ ಬರಾಕತ್ತಾವ, ಹುಷಾರ.
ಮಾತಿಗೆ ಮಾತು ಹಚ್ಚಿದ್ದು ಸಾಕ, ಇಷ್ಟೊತ್ತನ ನೀನು ಮಾತಾಡಕ್ಕೆ ಬಿಟ್ಟಿದ್ದೆ ಹೆಚ್ಚಿನ ಮಾತು. ಹೋಗು, ಜೋಳದ ಹಿಟ್ಟಿನ ಕೊಟ್ರತಿರೋಗು ಹೋಗು.
ಅಯ್ಯೋ ಜೋಳದ ಹಿಟ್ಟಿನ ಕೊಟ್ರಾನ? ಬ್ಯಾಡ ಯಪ್ಪ ಬ್ಯಾಡ, ಅಲ್ಲೇ ಕಂಟ್ರೋಲ್ ಹಾಕಿದಾವ, ಕಂಟ್ರೋಲ್ ಅಕ್ಕಿ ಇದನ್ನ ಮಾಡೋಣ, ಏನದ ಉಪ್ಪಿಟ್ಟು ಮಾಡೋಣ. ಅತ್ತಿ, ಕಂಟ್ರೋಲ್ ಅಕ್ಕಿನ ತೊಳೆದು ಅದನ್ನು ಬಿಸು ಕಲ್ನ್ಯಾಗ ರವೆ ಹೊಡ್ಕೊಂಡು ಆಮೇಲೆ ಉಪ್ಪಿಟ್ಟು ಮಾಡ್ರೆ ಚಲೋ ಆಕೈತ್ರಿ. ಈಗ ಅಕ್ಕಿನ ಹೋದ ಉಪ್ಪಿಟ್ಟು ಮಾಡಂದ್ರೆ ಹೆಂಗೆ ಆಕೈತ್ರಿ? ಇರುವ ತಗೋರಿ, ಇವತ್ತೊಂದಿನ ಜೋಳದ ಹಿಟ್ಟಿನ ಕೊಟ್ರಾತಿರ್ತೇನೆ, ನಿಮಗೂ ಆಕತಿ ನಮಗೂ ಆಕತಿ. ಜೋಳದ ಹಿಟ್ಟಿನ ಕೊಟ್ರ ಅಂತಂದ್ರೆ ಮೊದಲಿನ ಮಂದಿ ಲಘುನ ಅರ್ಜೆಂಟಕ್ಕೆ ಜೋಳದ ಹಿಟ್ಟು ಇರುತ್ತಲ್ರಿ, ಜೋಳದ ಹಿಟ್ಟು ರೊಟ್ಟಿ ಮಾಡ್ತಾರೆ, ಬಿಳಿ ಜೋಳದ ಹಿಟ್ಟು. ಅದನ್ನು ಸೇಮ್ ರವದ ಉಪ್ಪಿಟ್ಟು ಹೇಗೆ ಮಾಡ್ತಾರಲ್ರಿ ಆ ಥರ ಮಾಡ್ತಿದ್ರು. ಎಲ್ಲ ಉಳ್ಳಾಗಡ್ಡಿ ಅದು ಹೆಂಚಿ ಎಲ್ಲ ಮಾಡಿ ಆ ಥರ ಉಪ್ಪಿಟ್ಟು ಮಾಡಿಕೊಂಡು ಅದನ್ನು ತಿಂತಿದ್ರು. ಅದಾದಮೇಲೆ ನಾನು ಪಾವ್ ಅನ್ನಲ್ರಿ, ಪಾವ್ ಅಂದ್ರೆ ಹಿಂಗೆ ಅಳಿತಾರೆ ನೋಡ್ರಿ, ಶೇಂಗಾ ಕಾಳು ಅದು ಇದು ಅಳದ ಕಾಸು ಕೊಡ್ತಿರ್ತಾರೆ ಸೇರು, ಅದಕ್ಕೆ ಪಾವ್ ಅಂತೀವಿ ರೀ. ಯಾಕಂದ್ರೆ ನೀವು ಆಮೇಲೆ ಕಮೆಂಟ್ ಮಾಡುವಾಗ ಕೇಳ್ತೀರಿ ಅದನ್ನು, ಅದಕ್ಕೆ ನಾನು ಈಗ ತಿಳ್ಸತ್ತೀನಿ. ಬಡ ಬಡ ಆಟ ಹೋಗಿ ಮಾಡ್ತೇನೆ ರೀ, ಏನಾಗೋದಿಲ್ಲ, ಎಲ್ಲರೂ ತಿಂತಾರೆ ರೀ, ಮಸ್ತ್ ಆಕತ್ರಿ. ಬಿಸಿ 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 ಇದ್ದಾಗನ ಅದಕ್ಕೆ ಜಾಸ್ತಿ ಉಳ್ಳಾಗಡ್ಡಿ ಹಾಕಿ, ಹಸಿಮೆಣ್ಸಿನ್ಕಾಯಿ ಹಾಕಿ, ಕೊತ್ತಂಬರಿ ಹಾಕಿ, ಹಾಂ ಜೋಳದ ಹಿಟ್ಟಿನ ಕೊಟ್ರಾ ತಿರುಗಿಬಿಟ್ರೆ ತಿನ್ಲೋ ಬೇಡ ಅನ್ಬೇಕ್ರಿ. ಆ ರೀತಿ ಮಾಡ್ತಾನೆ ನೋಡ್ರಿ, ಅವ್ರಿಗೂ ಹೊಟ್ಟೆ ಹಸ್ತತ್ರಿ ಅತ್ತಿ.
ಯವ್ವ ಮಾಡಲಿ ಸುಮ್ಮಿರ್ಬಿ, ಅಲ್ಲಿಂದ ಅಷ್ಟು ದುಡ್ದು ಬಂದೇನಿ, ನೀನು ನೋಡ್ರಿ ಅದನ್ನು ಮಾಡಬೇಡ ಇದನ್ನು ಮಾಡಬೇಡ ಅಂತ ನೀನು ತಲೆ ಹೆಚ್ಚಿ ಬಿಟ್ಟಿದ್ಯಲ್ಬಿ ಒಂದ್ಸವನ.
ಆತು, ಏನಾರ ಮಾಡ್ಕೊಂಡು ಹಾಳು ಬಾವಿ ಬಿಡ್ರಿ, ನಾನು ಏನು ಕೇಳಕ್ಕೆ ಹೋಗ್ಬೇಡ್ರಿ.
ಏ ಹೋಗ್ಲಿ ಶಾರಿ, ನೀ ಏನು ನೋಡ್ಕೊಂಡು ನಿಂತಿ, ಹೋಗಿ ಬಡ ಬಡ ಮಾಡೋಕು. ಯವ್ವ ಯವ್ವ ಇವತ್ತು ನಿನಗೊಂದು ವಿಷಯ ಹೇಳ್ಬೇಕು ಬಿ.
ಅಯ್ಯೋ ದೇವ್ರಿ, ಇವ್ ಏನೋ ಒಂದು ವಿಷಯ ಹೇಳ್ತಾನ ಅನ್ನತನಲ್ಲ, ಏನು ಹೇಳ್ತಾನ? ಏನ್ಲ ಅದು, ಏನು ವಿಷಯ ಹೇಳ್ಬೇಕು ಹೇಳು. ಏನು ಹಲ್ಕ ಕೆಲಸ ಮಾಡಿಳು, ಏನು ದೊಡ್ಡ ಕುತಂತ್ರ ಮಾಡಿಳು ಅಲ್ಲಿ ಹೊಲ್ದಾಗ, ಇದ್ದಿದ್ದನ್ನೆಲ್ಲ ನೀರು ಬಡ್ದು ನೀರು ಕುಡಿದು ಬಂದ್ಲು.
ಏ ಇಲ್ಲ ಬಿ, ಅಂಥದ್ದೆಲ್ಲ ಇಲ್ಲ ಬಿ. ಅದೇನು ಗೊತ್ತೈತನ, ಆಕಿ ಯಾರ ಮುಂದೆ ಹೇಳ್ಬೇಡ ಅಂದಾಳ. ಯವ್ವ ನಾನು ನಿನ್ನ ಮುಂದೆ ಬಿಟ್ಟ ಒಂದು ಉಸುಲು ಹೊರಗೆ ಬಿಡುದಿಲ್ಲ ಬಿ, ನಾ ನಿನ್ನ ಮುಂದೆ ಹೇಳ್ದೆ ನನಗದು ತಡ್ಕೊಳಕ ಆಗುಲ್ಲ. ಇನ್ನೂ ಅಪ್ಪನ ಮುಂದೆ ಬಿಟ್ಟನು, ತಂಗ್ಯಾರ ಮುಂದೆ ಬಿಟ್ಟನು, ನನಗೆ ನಿನ್ನ ಮುಂದೆ ಬಿಟ್ಟು ಇರಾಕಾಗೋದಿಲ್ಲ ಬಿ.
ಅದಕ್ಕೆ ಅನ್ನೋದ್ಲ ನೀ ನನ್ನ ಮಗ ಅಂತೇಳಿ. ಏನು ವಿಷಯ ಹೇಳು.
ಯವ್ವ ಅದು ಶಾರಿ ಅದಾಳಲ್ಲ, ಶಾರಿ.
ಅದಾಳಲ್ಲ, ಹೇಳಿ ಏನಾತೀಗ?
ಯವ್ವ ಶಾರಿ ಮತ್ತೆ ಹೊಟ್ಟಿಲೆ ಅದಾಳ ಬಿ.
ಏನು ಹೇಳತ್ತಿಲ್ಲ? ಮತ್ತೀಗ ಮೊನ್ನೆನ ಹೊಟ್ಟು ಹೋಗೈತಿ, ಈಗ ಮತ್ತೆ ಹೊಟ್ಟಿಲೆ ಅದಾಳ?
ಹ್ಞೂ ಬೇ, ಆಕಿ ಬರಾತಿದ್ಲಂತ ಹೊಲಕ್ಕೆ ಈಗ ಅಡ್ಗೆ ಕಟ್ಕೊಂಡು ಬರಾತಿಯಲ್ಲ ಹರ್ಯಾಗ. ಅವಾಗ ಬರುವಾಗ ಯಾಕೋ ವಾಂತಿ ಆದಂಗೆ ಆತಂತ. ಅಲ್ಲಿ ರೋಡ್ನ್ಯಾಗ ಕುಂತ ವಾಂತಿ ಮಾಡ್ಕೊಳತಿ ಅಂತ. ಆ ವಾಂತಿ ಮಾಡ್ಕೊಂಡು ನೋಡಿ ಅಲ್ಲೇ ತಲೆ ಸುತ್ತ ಬಂದಂಗೆ ಆತಂತ. ಈಕೇನೋ ಹರ್ಯಾಗ ಉಂಡಿಲ್ಲ ಬಿಡು, ಅದಕ್ಕೆ ಹಂಗೆ ಆಗತ್ತದ ಅಂತ ತಿಳ್ಕೊಂಡು ಸುಮ್ಮನೆ ಬರಾತಿಲ್ಲಂತ. ಅಲ್ಲಿ ಒಬ್ಬಾಕಿ ಅಮ್ಮ ನೋಡಿ, ಮುದುಕಿ ಇರ್ತಾಳಲ್ಲ ಒಬ್ಬಾಕಿ ಅಲ್ಲಿ ಸೂಲ್ಗಿತ್ತಿ, ಹ್ಞೂ ಆಕೆ ನೋಡಿ ಬಾರ ಯವ್ವ ಇಲ್ಲಿ ಹಂಗ್ಯಾಕೆ ಮಾಡಾಕತ್ತಿ, ಬಾ ಇಲ್ಲಿ ನಮ್ಮ ಕಟ್ಟಿ ಮೇಲೆ ಕುಂಡ್ರು ಬಾ, ನೀರು ಕುಡಿ ಬಾ, ವಾಂತಿ ಮಾಡ್ಕೊತಿ ಅಂದ್ಲಂತ. ಬ್ಯಾಡಮ್ಮ ಹೊಲಕ್ಕೆ ಎಳೆಗೈತಿ ಹೊಕ್ಕನ ಅಂದ್ಲಂತ ಈಕೆ. ಆಮೇಲೆ ಹಿಂದಾಗಡೆ ಹೋಗಿ ಬಾ ಇಲ್ಲಿ ಯಾಕೆ ವಾಂತಿ ಮಾಡತ್ತಿ ನೋಡ್ತಾನಂತೆ. ಕೈ ಹಿಡಿದು ನೋಡ್ರ ಹೊಟ್ಟಿಲ್ಲದ ಅಂತ ಹೇಳಿ ಅಂದ್ವಿ ಆ ಮುದುಕಿ.
ಹೌದೇನಲ್ಲ, ಲಘು ನಿಂತತ್ ನೋಡ್ಲ ಈಕಿಗೆ. ಅಲ್ಲ ಮೊನ್ನೆನ ಹೊಟ್ಟು ಹೋಗೈತಿ, ಹೋಗಿ ಒಂದು ತಿಂಗಳಾಗಕ್ ಬಂತು, ಈಗ ಎಷ್ಟು ಲಘು ನಿಂತತ್ಲ ಈಕಿಗೆ?
ಅದೇನೋ ಬಿ, ಹೊಟ್ಟೆ ಹೋದವ್ರಿಗೆ ಅದ್ರ ಮೇಲೆ ಒಬ್ಬೊಬ್ರಿಗೆ ಲಘು ನಿಂದಿರ್ತತಂತ, ಒಬ್ರಿಗೆ ನಿಂದ್ರುದ ಇಲ್ಲಂತ.
ಹೌದು ನೋಡು, ಹಂಗ ಆಗಿರ್ಬೇಕು. ಚಲೋ ಆತು ಬಿಡತ್ತ, ಇದೊಂದು ಏನಾರ ಆಗ್ಬಾತು ಅತ್ತ ಹಡದ್ ಬಿಡು ಆಳತ್ತ. ನೀ ಏನಕ್ಕಿನ ಹೊಡ್ಯಾಕ ಪಡ್ಯಾಕ ಹೋಗ್ಬೇಡಿನ, ಏನೇ ಇದ್ರು ಬಾಯಿ ಮಾತ್ಲೆ ಅದು ಹೆದರ್ಸ.
ಏನು ಮಾಡೋದು ಬಿ, ಆಕಿ ನೋಡ್ರ ನನಗೆ ಸಿಟ್ಟು ಬಂದು ಆಕಿನ ಹೊಡಿಯೋಂಗೆ ಆಕತಿ. ಏನ ಮಾಡಲಿ ನಾನಾರ?
ಸಿಟ್ಟನ್ನ ಹೊಟ್ಟೆ ಹಾಕಪ್ಪ, ಹೊಡೆದು ಗಿಡ್ದೆ ಅಂದ್ರೆ ನಿನಗೆ ಹುಟ್ಟೋ ಕೂಸ್ಕರ ಏನಾರ ಆಕತಿ ನಾಳೆ.
ಆಯ್ತು ಬಿ, ತಡ್ಕೊಳಕ್ಕೆ ನೋಡ್ತೇನೆ ನಾನು ಎಷ್ಟಂತ ನೋಡ್ತೇನೆ. ಭಾಳ ಜಿಗಿದಾಡಕತ್ತದ ಮತ್ತೆ ಕೊಟ್ಟ ಬಿಡ್ತೇನೆ.
ಯವ್ವ, ಏನು ಅರಿಬದಾವೆ ಇವು? ಇವನ್ನೆಲ್ಲ ಮಡಿಚಿಡ್ಕೊಡ್ದ ಏನು ನನಗರ ಸಾಕು ಸಾಕಾಗಿ ಹೋಗತ್ತೆ ನೋಡಿವ ಜಲಮ. ಏನು ಮಾಡಕತ್ತಾಳಿಕಿ ಶಾಂತವ? ಏನ್ರಿ ಸನವ? ನನಗೊಬ್ರು ಕಮೆಂಟ್ ಮಾಡಿದ್ರು, ಮತ್ತು ಶಾಂತಾಗ ಅವರು ಚಿಕ್ಕಮ್ಮ ಆಗ್ತಾರ ಮತ್ತು ಅತ್ತೆ ಆಗೋಲ್ಲ ಅಂತ ಹೇಳಿ. ಹೌದ್ರಿ, ನಾನು ಶಾಂತಾನ ಗಂಡಗ ಅತ್ತೆ ಆಕಾರ ಅವರು, ನನಗೆ ಚಿಕ್ಕಮ್ಮನ ಆಕಾರ. ಅನ್ನ ಹಾಕಕ್ಕೆ ಬಂದಾಗ ನೋಡಿದಿರಿ, ನನ್ನ ಮಗಳ ಸಮ ಹಾಕಿ ಅಂತೇಳಿ ಅವ್ರನ್ನ ಗುಡಿ ಹಾಕಿದ್ದು ನೀವು ಮರ್ತಿದ್ದೀರಾ ಅಂತ ಅನಿಸುತ್ತೆ. ಅದಕ್ಕೆ ವೀಡಿಯೋನ ಪೂರ್ತಿಯಾಗಿ ನೋಡಿ ಪ್ಲೀಸ್, ಎಲ್ಲರೂ ಮಿಸ್ ಮಾಡಬೇಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ನನ್ನ ಸಿಸ್ಟರ್ ಚಾನಲ್ ಒಂದಿದೆ, ಅದೇ ಕಾರ್ಟೂನ್ ಕನ್ನಡ ಸೀರಿಯಲ್ ಅಂತೇಳಿ. ದಾರಿ ತಪ್ಪಿದ ಮಗ ಸೀರಿಯಲ್ ಬರ್ತಾ ಇದೆಯಲ್ಲ, ಅತ್ತೆ ಸೊಸೆ ಜಂಜಾಟನೂ ಇದೆ, ಕತೆಗಳು ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ, ಅದಕ್ಕೂ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you so much. ಮತ್ತು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇವತ್ತಂತೂ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ಯಾಕಂದ್ರೆ ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ನೋಡಿದೆ ನಾನು, 5000 ಸಬ್ಸ್ಕ್ರೈಬರ್ಸ್ ಆಗಿದ್ದರು. ಅದಕ್ಕೆ ನನಗೆ ಅಷ್ಟು ಖುಷಿ ಆಯಿತು. ಆ ಖುಷಿನ ತಡ್ಕೊಳಕ್ಕಾಗ್ದನ ಬೆಳಗ್ಗೆ ಎದ್ದು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಆಮೇಲೆ ಮುಂದಿನ ಕೆಲಸ ಮಾಡಿದ್ರಾಯ್ತು ಅಂತ. ಮಂಜು ಸಾಕಷ್ಟು, ಅಷ್ಟು ಮಂಜು ಬಿದ್ದಿದೆ, ಏನು ಕಾಣದಷ್ಟು. ಆದ್ರೂ ನಾನು ಮೇಲೆ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಏನು ಮಾಡತ್ತಿದ್ದಿ ಶಾಂತವ? ಸನವ, ಇಲ್ಲಿ ಅರ್ಬಿ ಭಾಳ ಇದ್ದು ಅರ್ಬಿ ಎಲ್ಲ ಮಡ್ಚಾತೀನಿ ರೀ. ಯಾಕ್ರಿ? ಯಾವ ತಿನ್ನಕ್ಕೆ ಏನಾರ ಮಾಡ್ಬಾ ಆಟ, ಸಂಜೆ ಹೊತ್ತ ಹೊಟ್ಟಿ ಭಾಳ ಹಸ್ತತಿ. ಅದಕ್ಕೆ ಅಲ್ಲಿ ನಿಮ್ಮ ಚಿಕ್ಕಪ್ಪನ ಅಲ್ಲಿ ಕುಂತಾನ, ಅದಕ್ಕೆ ಒಂದಿಟ್ಟು ಉಪ್ಪಿಟ್ಟು ಗಿಪ್ಪಿಟ್ಟು ತಿರುಬಾವ. ಅಕ್ಕಿ ರವೆ ಒಡೆದಿಟ್ಟಿದೆ ನೋಡು, ಅಕ್ಕಿ ರವೆ ಒಡೆದಿಟ್ಟದೈತಿ, ಚಂದಂಗೆ ಒಂದಿಟ್ಟು ಉಪ್ಪಿಟ್ಟು ತಾಸ್ಬಾವ. ಅಯ್ಯರಿ, ನನಗೆ ಸನವ, ನಂಗೆ ಉಪ್ಪಿಟ್ಟದು ಮಾಡಕ್ಕೆ ಬರೋದಿಲ್ಲ ರೀ. ನನಗೆ ಅಡ್ಗಿನ ಮಾಡಿ ಗೊತ್ತಿಲ್ಲ, ಎಲ್ಲ ನಮ್ಮವ್ವ ಮಾಡ್ತಿದ್ದಳ್ರಿ. ನಮ್ಮವ್ವ ಮಾಡ್ಕೊಂತ ಮಾಡ್ಕೊಂತನ ನಮ್ಮ ವೈನಿ ಬಂದ್ಲು, ನಮ್ಮ ವೈನಿ ಮಾಡಕತ್ಲು. ನಾವು ಅಡ್ಗೆ ಮನೆ ಸನೇಕ ಹೋಗ್ಲಿಲ್ಲ ರೀ. ಅಟ್ಟಕ್ಕೂ ನಮ್ಮ ವೈನಿ ಅಡ್ಗೆ ಕಲಿಸ್ತಾನ ಅಂದ್ರಳ್ರಿ. ನಾನು ನಾ ಕಲ್ಕೋತನ್ ತಗೋ ಕಲ್ಕೋತನ್ ತಗೋ ಅಂತ ಇದನ್ನ ಮಾಡೀನಿ. ಈಗ ನೋಡ್ರಿ ನನಗೆ ನಿಗ್ರಾಗೈತಿ. ಅಲ್ಲ, ನೀ ಏನಂತ ಕಳಿಸಿದಾಳೆ ಈಗ ಗಂಡನ ಮನೆ ನಿಮ್ಮ ಅವ್ವ? ನಾಳೆ ನಾ ಇರ್ತಾನೆ ಬಿಡುವ ಈಗ. ಹಂಗ ನಿನಗೆ ಅಂದ್ರೆ ಸಿಟ್ಟು ಬರ್ತೈತೆ, ಎಷ್ಟೋ ಆಗಲಿ ನಾನು ತಾಯಿ ಅಂತ ತಿಳ್ಕೊ. ಈಗ ನಿನಗೆ ತಾಯಿ ಸಮಾನ ನಿಂತು ಮಾತಾಡತನ. ನಾಳೆ ನಾನು ಇಲ್ಲಿಂದ ಹೋಗ್ತೇನೆ, ನನಗೂ ಮನಿ ಅಂತ ಐತಿ, ನನಗೂ ಮಗ, ನಂದು ಮನಿ, ನಂದು ಸಂಸಾರ ಅಂತ ಐತಿ. ನಾ ಹೋಗಬೇಕನ, ಇವನ್ ಮತ್ತೆ ಮದುವೆ ಮಾಡಿ ಹೋದ್ರಾತು ಸ್ವಾದರತ್ಯಾಗಿ ಇವನ್ ಜೀವನ ಆಟ್ ಮೆಟ್ ಹೆಚ್ಚಿರಾತು ಅಂತೇಳಿ ನಾ ಇಲ್ಲಿಗೆ ಬನ್ನಿ. ಹಾಂ, ಆದರೂ ನೀ ಮತ್ತೆ ಈಗ ಅಡ್ಗೆ ಬರಲ್ಲ, ನಾನು ಒಂದು 2 ದಿನ ಉಳಿದ್ನಿ. ತಿಳುವಳಿಕೆ ಕಲ್ಕೊರವ ಶಾಂತವ್ವ, ಅವನು ಇರಾಮ್ ಒಬ್ಬದಾನು. ಚಂದಮ್ಗೆ ನೀನು ಅಡ್ಗೆ ಮಾಡಿ ಗಂಡನ ಒಲಿಸ್ಕೊಳ್ಳೋದು ಅಡ್ಗ್ಯಾಗ ಇರ್ತೈತಿ. ಚಲೋ ಚಲೋ ಅಡ್ಗೆ ಮಾಡ್ಕ್ಯಾಸ, ಹಾಂ, ಚಂದಮ್ಗೆ ಮನೆ ಎಲ್ಲ ಸ್ವಚ್ಛ ಇಟ್ಕೊಂಡೆ. ಮನೆ ನೋಡ ಹಂಗೆ ಸಿಕ್ಕ ಸಿಕ್ಕಲ್ಲಿ ಅರ್ಬಿ ತೂಗು ಹಾಕಿದಿ, ಅಲ್ಲಿ ನೋಡಿ ಪತ್ಲಾ ಹೆಂಗೆ ತೂಗು ಹಾಕಿದಿ ಅದನ್ನು, ಅಲ್ಲಿಂದ ಅಲ್ಲೇ ಇಲ್ಲಿಂದ ಇಲ್ಲೇ ಎಲ್ಲ ಅರ್ಬಿ ಒಗ್ದಿದಿ. ಅವನ್ನೆಲ್ಲ ಸ್ವಚ್ಛ ಮಾಡಿ ಚಂದಾಗೆ ಇಟ್ಟರೆ ಎಷ್ಟು ಚಂದ ಆಕತೆ. ನನಗೆ ಕೆಲಸ ಮಾಡಿ ಅಭ್ಯಾಸ ಇಲ್ಲ ಸಣ್ಣವ, ಹಾಗಾಗಿ ನನಗೆ ಭಾಳ ಈಗ ಕಸ ಹೊಡಿಯೋದು, ಬಾಂಡೆ ತಿಕ್ಕೋದು ಎಲ್ಲ ಮಾಡಕತ್ತೇನಲ್ಲ, ಹಂಗಾಗಿ ನಂಗೆ ಸುಸ್ತಾಗತೈತಿ. <laughs> ನೋಡು, ನಾ ಇನ್ನು 2 ದಿನ ಇರ್ತೇನೆ. 2 ದಿನದಾಗ ನೀ ಏನು ಕಲ್ಕೋತಿ ಏನು ಬಿಡ್ತಿ ಅದು ನಿನಗೆ ಬಿಟ್ಟಿದ್ದು. ನೋಡು, ಏನು ಮಾಡ್ಬೇಕಂತಂದ್ರೆ ಬೆಳಿಗ್ಗೆ ಲಘು ಹುಂಟುಟ್ಲೆ ಎದ್ದು ಮೊದಲ ಮಕ ತಕೋ ಫಸ್ಟ್. ಮಕ ತಕೊಂಡು ಏನು ಮಾಡು, ಅಂಗಳ ಕಸ ಹೊಡೆದು ಬಾ. ಅಂಗಳ ಕಸ ಹೊಡೆದು ಮನೆ ಎಲ್ಲ ಕಸ ಹೊಡಿ. ಮನೆ ಎಲ್ಲ ಕಸ ಹೊಡೆದು ಸಾರಿಸೋದಿದ್ರೆ ಅಮಾಸಿ ಹುಣ್ಣಿಮೆಗೆ ಸಾರಿಸುವಂತೆ. ಇದೇನ ಸಾರಿಸೋದಿಲ್ಲ, ಟ್ಯಾಕ್ಸರ್ ಮಾಡ್ಯಾರು, ಅದೇನು ನಿನಗೆ ಚಿಂತೆ ಇಲ್ಲ, ಕಾಂಕ್ರೀಟ್ ಹಾಕಿ ಹಂಗೆ ಬಿಟ್ಟಿದ್ದೈತಿ. ಏನ ನೀನು ಅಷ್ಟು ಮಾಡು, ಸ್ವಚ್ಛಗೆ ಮನೆಯೆಲ್ಲ ಕಸ ಹೊಡಿ, ಅಂಗಳ ಕಸ ಹೊಡೆದು ಬಂದ ಹಿತ್ತಲಾಗ ನೀರಲ್ಲಿ ಉರಿ ಹೆಚ್ಚಿ ಹೋಗಿ ಕಸ ಹೊಡಿ. ಅಷ್ಟೆಲ್ಲ ಮಾಡ್ಕೊಡ್ದಂಗೆ ನೀರು ಕಾದಿರ್ತಾವೆ. ಬಂದಾಗೆ ಬಡ ಬಡ ನೀರು ಜಳಕ ಮಾಡಿ.
ದೇವ್ರ ಪೂಜೆ ಮಾಡಿ ಹೊತ್ತಲ ಪೂಜೆ ಮಾಡ್ಕೊಂಡು ಅಡ್ಗೆ ಮನೆಗೆ ಬಾ. ಒಲಿ ಸಾರಿಸ್ಕೊಂಡಾಕಿನ ಅಂದ್ರೆ ಚಾ ಮಾಡು, ಚಾ ಆಮೇಲೆ ಅಡ್ಗೆ ಚಾಲೂ ಮಾಡಿದ ಅಡ್ಗೆ ಮುಗ್ದು ಹೋಗ್ತತಿ. ಆತಲ್ಲ ಆತ ಏನು ಇರ್ತಾವತ್ತ ಅಡ್ಗಿದು ಪಡ್ಗಿದು ಎಲ್ಲ ಮುಗ್ದಿರ್ತತಿ. ಬಡ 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 ರೊಟ್ಟಿ ಇದನ್ನ ಏನವ ಬಾಂಡೆ ಕಸ ಮಾಡ್ಕೊಂಡು ಮುಗ್ದು ಹೋಯ್ತು. ಅಯ್ಯೋ ದೇವ್ರಿ, ಒಂದು ಬೆಳಿಗ್ಗೆ ಎದ್ದಾಗಿಂದ ಇಷ್ಟೆಲ್ಲ ಕೆಲಸ ಮಾಡ್ಬೇಕಾ ಸಣ್ಣವ? ಸಣ್ಣವ ನನಗೆ ಆಗೋದಿಲ್ಲ ಸಣ್ಣವ, ಸಣ್ಣವ ನೀ ಇಲ್ಲೇ ಇದ್ಬಿಡು ಸಣ್ಣವ. ಹುಚ್ಚೋ ಶಾಣಾಳದೀವಿ, ನಾನು ನನ್ನ ಮನೆಗೆ ಹೋಗಬೇಕಾ? ನನಗೂ ಅಲ್ಲಿ ಎರಡು ಗಂಡು ಮಕ್ಳು ಅದಾವ, ನಾನು ಹಾಂ ಅವನು ನೋಡ್ಬೇಕಲ್ಲ. ನಾನು ಹೆಣ್ಣು ಮಕ್ಳು ಇದ್ದರೆ ಹೆಂಗೋ ಮಾಡ್ಕೋತಾರಂತ ಬಿಟ್ಟು ಬರ್ತೀನಿ ನಾನು. ನೋಡುವ, ನಾನು ನಿನಗಿಷ್ಟೆಲ್ಲ ತಿಳುವಳಿಕೆ ಹೇಳತ್ತಾನೆ. ಯಾ ಅತ್ತಿ ಮನ್ಯಾಗ ಆಗಲಿ ಯಾ ಗಂಡ ಮನ್ಯಾಗ ಆಗಲಿ ಇಷ್ಟು ತಿಳುವಳಿಕೆ ಹೇಳೋದಿಲ್ಲ ಶಾಂತವ. ತಿಳ್ಕೊಟ ತಿಳ್ಕೊಂಡು ನಡ್ಯಾ ಕಲ್ಕೊಂಡು. ನಿನ್ನ ಗಂಡ ಸಿಟಿಕ್ ಅದಾನ, ಈಗೇನೋ ಹೊಸದಾಗಿ ಮದುವೆ ಆಗಿದೆ ಅಂತ ತಡ್ಕೊಂಡು ಹೋಗತಾನವ. ಇಲ್ಲಾಂದ್ರೆ ಭಾಳ ಸಿಟಿಕ್ ಅದಾನು, ಒಂದಿಟ್ಟು ತಡ್ಕೊ ತಡ್ಕೊ ಅಂತ ನೋಡ್ದ ತಿಳ್ಕೊ. ಏನು ಮಾಡಲಿ ಅವ್ವ ನಾನು? ಅಡಿಗೆ ಬರಲ್ಲ, ಅಂಚಡಿ ಬರಲ್ಲ, ಏನು ಮಾಡ್ಬೇಕಂತ ಗೊತ್ತಾಗ್ವತ್ತಲ್ಲ.